ಶಂಕರ ಶಶಿಧರ ಹರ ಹರ ನಮಃ ಶಿವಾಯ ನಾಗೇಂದ್ರಹಾರಾಯ ತ್ರಿಲೋಕಲೋಚನಾಯ ನಮಃ ಶಿವಾಯ ನಮೋ ಹರ ಹರ ಶಶಿಧರ ಭಯಂಕರ ಶತ್ರು ಸಂಹಾರ. ಹೆಬ್ಬುಲಿ ಬಂದಿದೆ, ಹೆಬ್ಬುಲಿ ಬಂದಿದೆ, ಎಲ್ಲರೂ ಭಯ ಭಯ ಅಂತಾರೆ. ಊರ ಕಾಯುವೋರೇ, ಊರ ಕಾಯುವೋರೇ. ಕೆಂಪೇಗೌಡ, ಕೆಂಪೇಗೌಡ, ಭಯಂಕರ ಶತ್ರು ಸಂಹಾರ.
ಮಲೆನಾಡ ಮಡಿಲು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆಯಲ್ಲಿ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಮೂಡಿಗೆರೆಯ ಪ್ರವಾಸಿ ಮಂದಿರದಿಂದ ಮೆರವಣಿಗೆ ಮೂಲಕ ಹೊರಟ ಮೆರವಣಿಗೆ ಮುಖ್ಯ ರಸ್ತೆಯಲ್ಲಿ ರೈತ ಭವನದ ತನಕ ಸಾಗಿತು. ಆ ಬಳಿಕ ರೈತ ಭವನದಲ್ಲಿ ನಡೆದ ಸಮಾರಂಭದಲ್ಲಿ ಸಾವಿರಾರು ಮಂದಿ ಭಾಗವಹಿಸಿದ್ರು. ಕಾರ್ಯಕ್ರಮವನ್ನ ಪರಿಷತ್ ಉಪಸಭಾಪತಿ ಎಂಕೆ ಪ್ರಾಣೇಶ್ ಉದ್ಘಾಟಿಸಿ ಕೆಂಪೇಗೌಡರ ಜಯಂತಿಯಲ್ಲಿ ಯಾವುದೇ ರಾಜಕೀಯ ಬೇಡ ಅಂತ ಮಾತನಾಡಿದ್ರು. ಒಕ್ಕಲಿಗರಾದ ನಾವೆಲ್ಲ ಒಂದು ಎಂದು ಸಮಾಜಕ್ಕೆ ತೋರಿಸಬೇಕಾಗಿದೆ ಎಂದರು. ಇನ್ನು ದಿಕ್ಸೂಚಿ ಭಾಷಣಗಾರರಾಗಿ ಆಗಮಿಸಿದ ಸಾಹಿತಿ ಆಗುಂಬೆ ಗಣೇಶ್ ಹೆಗಡೆ ನಾಡಪ್ರಭು ಕೆಂಪೇಗೌಡರ ಬಗ್ಗೆ, karnataka ಆಳಿದ ಗೌಡರು ಅರಸರ ಬಗ್ಗೆ ಎಳೆ ಎಳೆಯಾಗಿ ವಿವರವನ್ನ ಬಿಚ್ಚಿಟ್ರು. ಇನ್ನು ಇದೇ ವೇಳೆಯಲ್ಲಿ ನಾನಾ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಒಕ್ಕಲಿಗ ಕುಲಬಾಂಧವರನ್ನ ಸನ್ಮಾನಿಸಿ ಅಭಿನಂದನೆ ಸಲ್ಲಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕೆಂಪೇಗೌಡ ಒಕ್ಕಲಿಗರ ವೇದಿಕೆ ಅಧ್ಯಕ್ಷ ಕಡಿದಾಳು ಬ್ರಿಜೇಶ್ ವಹಿಸಿದ್ರೆ, ಮುಖ್ಯ ಅತಿಥಿಯಾಗಿ ಹಳಸೆ ಶಿವಣ್ಣ, ಕಾಫಿ ಮಂಡಳಿ ಅಧ್ಯಕ್ಷ Dinesh Devavrinda, Ranjan Ajit Kumar, Balakrishna B R, B R Kalavathi Rajanna, Valakaratti Chandregowda, Shivanna, D B Jayaprakash, Halekote Ramesh, Taruve Adarsh, Bakki Prasad, Bettagere Punya, Billur Murali ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಎಲ್ಲ ಕ್ಷೇತ್ರಗಳಲ್ಲೂ ಯೋಚನೆಯನ್ನು ಮಾಡಿ, ಪ್ರತಿ ಕ್ಷೇತ್ರಗಳಲ್ಲೂ ಒಬ್ಬ ಒಕ್ಕಲಿಗ ಜನಾಂಗದ ಕೊಡುಗೆ ಇದ್ದೇ ಇದೆ. ಆದರೆ ಹಲವಾರು ಸಂದರ್ಭಗಳಲ್ಲಿ ಎಲೆಮರೆಕಾಯಿ ಅಂತ ಕೆಲಸ ಮಾಡಿದಂತಹ ಒಂದು ವ್ಯಕ್ತಿತ್ವದ ಸಮಾಜ ಇತ್ತು ಅಂತ ಹೇಳಿದ್ರೆ ನನಗನ್ನಿಸ್ತಾ ಇರೋದು ಅದು ಒಕ್ಕಲಿಗರ ಸಮಾಜ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತದೆ. ಅದರೊಳಗೆ ನಾವು ಹುಟ್ಟಿದೀವಲ್ಲ ಅಂತ ನಮ್ಮ ಬೆನ್ನನ್ನು ನಾವು ಕಟ್ಕೊಳ್ಬೇಕಾದಂಥದ್ದು ಕೂಡ ಇದೆ.
ಸಾವಿರದ ಎಂಟುನೂರ ಮೂವತ್ತೇಳರಲ್ಲಿ ಒಬ್ಬ ರೈತ ಕೆದಂಬಾಡಿ ರಾಮಯ್ಯಗೌಡರು ಸ್ವಾತಂತ್ರ್ಯ ಸಂಗ್ರಾಮವನ್ನು ಪ್ರಾರಂಭ ಮಾಡಿ ರೈತರನ್ನ ಸಂಘಟಿಸಿ ಮಂಗಳೂರಿನಲ್ಲಿ ಹೋರಾಟ, ಬಾವುಟಗುಡ್ಡೆಯಲ್ಲಿ ಹೋರಾಟವನ್ನು ಮಾಡಿ ಇಡೀ ಮಂಗಳೂರು ಸಂಸ್ಥಾನದಲ್ಲಿ ಇದ್ದಂತ, ಮಂಗಳೂರು ಪ್ರದೇಶದಲ್ಲಿ ಇದ್ದಂತ ಬ್ರಿಟಿಷರನ್ನು ಓಡಿಸಿ ಏಳು ದಿನಗಳ ಕಾಲ ಸ್ವತಂತ್ರ ದೇಶ ಅಂತ ಘೋಷಣೆ ಮಾಡಿಕೊಂಡ ಕೆದಂಬಾಡಿ ರಾಮೇಗೌಡರ ವಂಶಸ್ಥರು ನಾವು.
ನಮ್ಮ ಸಮುದಾಯದ ಆಗುಹೋಗುಗಳ ಬಗ್ಗೆ ಚರ್ಚೆ ಮಾಡೋದು, ಮುಂದಿನ ನಮ್ಮ ಒಂದು ಏನು ಆ, ದೂರದೃಷ್ಟಿ ಅಂತಕ್ಕಂಥದ್ದು ಏನಿದೆ, ಅದ್ರ ಬಗ್ಗೆ ನಮ್ಮ ಸಮುದಾಯ ಯಾವ ನಿಟ್ಟಿನಲ್ಲಿ ಹೋಗಬೇಕು, ಯಾವ ನಿಟ್ಟಿನಲ್ಲಿ ಸಂಘಟಿತರಾಗಬೇಕು.
ನನಗೆ ತುಂಬ ಖುಷಿ ಆಗ್ತಿದೆ, ಯಾಕಂದರೆ ನಾನು ಈ ಥರ ರ್ಯಾಂಕಿಂಗ್ ಪಡೆದು ಇಂಜಿ ಇದು K C E T engineering ranking ಮುನ್ನೂರ ಇಪ್ಪತ್ತು ಮತ್ತು ಸೆಕೆಂಡ್ ಪಿ ಯು ಬೋರ್ಡ್ ಎಕ್ಸಾಮಲ್ಲಿ ನೈಂಟಿ ಏಯ್ಟ್ ಪರ್ಸೆಂಟ್ ತಗೊಂಡಿದ್ದೀನಿ. ಹಾಗಾಗಿ ನನಗೆ ತುಂಬ ಖುಷಿಯಾಗಿ ಹೆಮ್ಮೆ ಆಗ್ತಿದೆ. ಅದಕ್ಕೋಸ್ಕರ ಮೂಡಿಗೆರೆಯ ರೈತ ಭವನದಲ್ಲಿ ನನಗೆ ಮಹಿಳಾ ಒಕ್ಕಲಿಗ ಸಂಘದವರು ನನಗೆ ಪುರಸ್ಕರಿಸಿದ್ದಾರೆ. ನಾನು ತುಂಬ ಧನ್ಯವಾದ ಎನ್ನುತ್ತೇನೆ ಅವರಿಗೆ.
ಖುಷಿ ಆಗ್ತಾ ಇದೆ. ಎರಡು ವರ್ಷ ಕಷ್ಟಪಟ್ಟು ಓದಿದ್ದಕ್ಕೆ ಇಲ್ಲೆಲ್ಲ ಸನ್ಮಾನ ಮಾಡ್ತಾ ಇದ್ದಾರೆ. ಹಿಂಗೆ ಎಲ್ಲರಿಗೂ ಎಲ್ಲರೂ ಹಂಗೆ ಈ ಥರ ಗುರುತಿಸಿ ಅವರಿಗೂ ಸನ್ಮಾನ ಮಾಡ್ ಮಾಡಲಿ ಅಂತ.
ನಾನು ಬಕ್ಕಿ ಊರಿಂದ ಬಂದಿರೋದು. ನಾನು ಇಂಟರ್ನ್ಯಾಷನಲ್ ಥ್ರೋಬಾಲ್ ಮ್ಯಾಚ್ ಪ್ಲೇಯರು. ನಾನು ಈಗ ಕೆಂಪೇಗೌಡ ಒಕ್ಕಲಿಗರ ವೇದಿಕೆಯಲ್ಲಿ ನನಗೆ ಸನ್ಮಾನ ಆಗಿದ್ದು, ಥ್ರೋಬಾಲ್ ಮ್ಯಾಚಲ್ಲಿ ನಾನು ಇಂಡೋನೇಷ್ಯಾ ಇಂಡೋ ನೇಪಾಳ್ ಮ್ಯಾಚಲ್ಲಿ ನಾನು ಇಂಡಿಯಾ ಟೀಮಿಗೆ ಗೋಲ್ಡ್ ಮೆಡಲ್ ತಂದು ಕೊಟ್ಟಿದ್ದಕ್ಕೆ ಇಲ್ಲಿ ಪ್ರಶಸ್ತಿ ಕೊಟ್ಟಿದ್ದಾರೆ. ನಾನು ನಾನು ಫೋರ್ತ್ ಸ್ಟ್ಯಾಂಡರ್ಡಿಂದನೂ ನನಗೆ ಥ್ರೋಬಾಲ್ ಅಂದರೆ ಸಖತ್ ಇಷ್ಟ ಇತ್ತು. ಈಗ ನಾನು ಪಿ ಯು ಕಂಪ್ಲೀಟ್ ಮಾಡಿದ್ದು ಸೆಂಟ್ ಜೋಸೆಫ್ ಚಿಕ್ಕಮಂಗ್ಳೂರಲ್ಲಿ. ಅಲ್ಲಿ ನನಗೆ ನಾನು ಕ್ಯಾಪ್ಟನ್ ಆಗಿದ್ದೆ, ಥ್ರೋಬಾಲ್ ಕ್ಯಾಪ್ಟನ್ನು. ಮತ್ತು ನಾನು ಅಲ್ಲಿ ಯೂನಿಯನ್ ಲೀಡರ್, ಸ್ಪೋರ್ಟ್ಸ್ ಲೀಡರ್ ಕೂಡ ಹೌದು. ಅಲ್ಲಿ ನಾನು ಸ್ಟೇಟ್ ಮ್ಯಾಚಿಗೆ ಮಂಡ್ಯಕ್ಕೆ ಹೋಗಿ ಅಲ್ಲಿ ವಿನ್ ಆಯಿತು. ಆಮೇಲೆ ನನಗೆ ಇಂಡೋ ನೇಪಾಳ್ ಮ್ಯಾಚಿಗೆ ನನಗೆ ಒಂದು ಆಪರ್ಚುನಿಟಿ ಸಿಕ್ತು. ಅದರಲ್ಲಿ ನಾನು ನೇಪಾಳ್ ವರ್ಸಸ್ ಇಂಡಿಯಾ ಮ್ಯಾಚಲ್ಲಿ ನಾನು ಇಂಡಿಯನ್ ಟೀಮಲ್ಲಿ ಆಡಿ ಗೋಲ್ಡ್ ಮೆಡಲ್ ಬಂತು.
ಸೊ ಇವತ್ತು ಒಕ್ಕಲಿಗರು ಏನು ಗೌಡ್ರಿದ್ದಾರೆ, ಅವ್ರು ನನಗೆ ಸನ್ಮಾನ ಮಾಡಿದ್ದಾರೆ. ಹೇಗೆ ಯಾಕೆ ಅಂದರೆ ದೇಶದಲ್ಲಿ all India rank three thousand nine hundred thirty six ಬಂದಿತ್ತು ನಂದು ನೀಟಿಂದು. ಆ ರ್ಯಾಂಕಿಗೋಸ್ಕರ ಜ ಚೆನ್ನಾಗಿ ಓದಿರಿ ಅಂತ ಸನ್ಮಾನ. ಮುಂದೆ ಹಾಗೆ ಓದಿ ಏನಿಲ್ಲ, ನಮ್ಮದು ಏನು ಜನಾಂಗ ಇದೆ ಅವರಿಗೋಸ್ಕರ ದುಡಿಬೇಕು ಅನ್ನೋದು ಆಸೆ. ಲೈಫಲ್ಲಿ ಮುಂದೆ ಹೋಗಬೇಕು ಅಂತ ಅಷ್ಟೇ ಇರೋದು. ನಮ್ಮ ಜನಾಂಗ ಮೇಲೆ ತಗೊಂಡೋಗ್ಬೇಕು ಅಂತ ಇದೆ ಅಷ್ಟೇ. ಧನ್ಯವಾದಗಳು.